ನಮಸ್ಕಾರ ಸ್ನೇಹಿತರೆ ಇದು ಬಂದು K A nineteen A B four eight seven two Kallesh finance ವತಿಲಿಂದ ಈ ಗಾಡಿ ಸೇಲ್ಗಿಟ್ಟಿದ್ದಾರೆ ಇದು ಬಂದು ನಿಮಗೆ ಥರ್ಡ್ ಓನರ್ ಆಗಿದೆ ಈ ಗಾಡಿ ಬಂದು ನಿಮಗೆ ಕೊಪ್ಪಳ ಅಂದರೆ ಇಲ್ಲಿ ಹೊಸ ಡಿ ಸಿ ಆಫೀಸ್ ಎದುರುಗಡೆ ಬಂದಂದರೆ ಈ ಗಾಡಿ ನಿಮಗೆ ಸಿಗುತ್ತೆ ಇದು ಬಂದು ನಿಮ್ಮ ಕಂಡೀಷನ್ಸ್ ಬಗ್ಗೆ ಹೇಳ್ತಿದ್ದೀನಿ ಟೈರ್ ಬಂದು ನೋಡಿ ಫ್ರಂಟ್ ಟೈರ್ ಬಂದು ನಿಮಗೆ ಒಂದು ತರ್ಟಿ ಪರ್ಸೆಂಟ್ ಇದೆ ನೆಕ್ಸ್ಟ್ ಬಂದು ನಿಮಗೆ ನೋಡಿ ಇದು ಬಂದು ಇಂಟೀರಿಯರು ಗ್ಲಾಸ್ ಬಂದು ಗುಡ್ ಕಂಡೀಷನ್ನು ಓಕೆ ನೆಕ್ಸ್ಟ್ ಬಂದು ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ ನಿಮಗೆ ಆ, ಈ ಗಾಡಿ ಬಂದು ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲ್ಲು ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಸೇಲ್ಗಿಟ್ಟಿದ್ದಾರೆ ಈ ಗಾಡಿ ಬಂದು ಎರಡು ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ ಕುಂತು ಮಾತಾಡ್ರೆ ಹೆಚ್ಚು ಕಡಿಮೆ ಬಿಡ್ತಾರೆ ಮ- ನಿಮಗೆ ರಿಯರ್ ಟೈರ್ ಬಂದು ನಿಮಗೆ ನೋಡಿ ರಿಮೋಲ್ಡಿಂಗ್ ಟೈರ್ ಇದು ಇದು ಬಂದು ನಿಮಗೆ ಮಿನಿಮಮ್ ಏನಿಲ್ಲ ಅಂತಂದ್ರೂ ಒಂದು ತರ್ಟಿ ಪರ್ಸೆಂಟ್ ಇದೆ ಮತ್ತು ನಿಮಗೆ ವುಡ್ಡು ಬಂದು ನೋಡಿ ಇದರಲ್ಲಿ ಒಂದೇ ಒಂದು ಏನೋ ಪ್ರಾಬ್ಲಮ್ಮು ಅಂತಂದರೆ ವುಡ್ಡು ಬಂದು ನಾರ್ಮಲ್ ಇದೆ ಅಂದರೆ ಇದು ಇವ್ರೇನಂದರೆ ನಾರ್ಮಲ್ ಆಗಿ ಇದು ಅಂದರೆ ಲೋಡು ಲೆಸ್ ಆಗಿರೋದ್ರಿಂದ ಈ ಗಾಡಿನ ತಗೊಂಡಿದ್ದಾರೆ ಅಷ್ಟೇ ಲೋಡಿಗೋಸ್ಕರ ಇವ್ರು ತೊಗೊಂಡಿದ್ದಾರೆ ಅಂದರೆ ವುಡ್ಡನ್ನ ಹೆವಿ ಕಟ್ಟಿಲ್ಲ ಇದು ಬೇರೆ ವುಡ್ಕ್ಕಿಂತ ಹೆವಿ ಇರಲ್ಲ ಇದು ಅದೇ ರಿಯರ್ ಟೈರ್ ಇದು ಕೂಡ ರಿಮೋಲ್ಡಿಂಗ್ ಟೈರು ಇದು ಕೂಡ ನಿಮಗೆ ತರ್ಟಿ ಪರ್ಸೆಂಟ್ ಇದೆ ನೆಕ್ಸ್ಟ್ ನೋಡಿ ಅದೇ ಈ ಥರ ಅಂದರೆ ನಿಮಗೆ ಇನ್ನೊಂದು ಸರಿ ಇಲ್ಲಿ ಬ್ಯಾಕ್ ಸೈಡಿಂದ ತೋರಿಸ್ತಾ ಇದ್ದೀನಿ ಆ, ಈ ಥರ ಇದೆ ನೆಕ್ಸ್ಟ್ ನೋಡಿ ನಿಮಗೆ ಹಾಂ ಫ್ರಂಟ್ ಟೈರ್ ಕೂಡ ನಿಮಗೆ ಇದು ಕೂಡ ತರ್ಟಿ ಪರ್ಸೆಂಟ್ ಇದೆ ಬಟ್ ರಿಮೋಲ್ಡಿಂಗ್ ಟೈರ್ ಅಲ್ಲ ನಾರ್ಮಲ್ ಟೈರ್ ಇರುತ್ತೆ ನೋಡಿ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಈ ಗಾಡಿ ಸೇಲ್ಗಿಟ್ಟಿದ್ದಾರೆ ಈ ಗಾಡಿ ಬಂದು ನಿಮಗೆ ಎರಡು ಸಾವಿರದ ಹದಿನಾರರ ಮಾಡಲು ಮೂರನೇ ಓನರು ನಮ್ಮಲ್ಲಿ ಲೋನ್ ಏನಾದರೂ ಬೇಕಿತ್ತು ಅಂದರೆ ಎರಡು ಲಕ್ಷ ಐವತ್ತು ಸಾವಿರ ಲೋನ್ ಕೊಡ್ತೀವಿ ಯಾರಾದರೂ ಬೇಕಿತ್ತು ಅಂತಂದರೆ ಈ ನಂಬರಿಗೆ ಕರೆ ಮಾಡಿ nine eight four five seven five seven six eight five Kallesh finance ನೀವು ಇಲ್ಲಿ ಕೊಪ್ಪಳ ಹೊಸ ಡಿ ಸಿ ಆಫೀಸ್ ಅದೇ ಹಿಂದ್ಗಡೆ ಇಲ್ಲಿ ಕಾಣ್ತಾ ಇದೆಯಲ್ಲ ಇದೇ ಡಿ ಸಿ ಆಫೀಸ್ ಹೊಸ ಡಿ ಸಿ ಆಫೀಸ್ ಎದುರುಗಡೆ ಬಂದಂದರೆ ನಮ್ಮದು ಆಫೀಸ್ ಇದೆ ನಾವೇ ಲೋನ್ ಮಾಡ್ತೀವಿ ನಮ್ಮಲ್ಲೇ ಸೇಲ್ ಆಗುತ್ತೆ ನಿಮಗೆ ಏನಾಗಿದ್ದು ಸೌಲಭ್ಯಗಳನ್ನು ನಾವೇ ಎಲ್ಲ ಮಾಡಿಕೊಡ್ತೀವಿ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ ಮೊಬೈಲ್ ನಂಬರ್ ಬಂದು nine eight four five seven five seven six eight five ಈ ನಂಬರ್ಗೆ ಕರೆ ಮಾಡಿದರೆ ನಿಮಗೆ ಇಲ್ಲಿ ಕರೆಸಿ ನಿಮಗೆ ಎರಡು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದಾರೆ ನೆಗೋಷಿಯಬಲ್ ಅಂದರೆ ಹೆಚ್ಚು ಕಡಿಮೆ ನೋಡ್ಕೊಂಡು ಮಾತಾಡಿ ನಿಮಗೆ ವ್ಯಾಪಾರ ಮಾಡಿಕೊಡ್ತೀನಿ thank you.